ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮಕ್ಕಳಿಗೂ ಕೂಡ ಸ್ವಾಗತ. ನನ್ನ ಯೂಟ್ಯೂಬ್ ಚಾನಲಿಗೆ ಸ್ವಾಗತ ನಿಮಗೆಲ್ಲರಿಗೂ. ಇವತ್ತು ಕನ್ನಡ ನಲಿ ಕನ್ನಡ ಕಲಿ ನಲಿ ಎಂಬ ಒಂದು ವ್ಯಾಕರಣ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಎಲ್ಲರ ನೋಡಿ ಸಹಕರಿಸಿ. ಇಲ್ಲಿ ಮೊನ್ನೆ ನಾನು ಸಾರಿ ನಿನ್ನೆ ನಾನು ಸಹಜ ನಾಮ ಪ್ರಕ್ರಿಯೆಗಳು, ಸಾಧಿತ ನಾಮ ಪ್ರಕ್ರಿಯೆಗಳು, ಸಮಾಸಗಳು, ಕೃದಂತಗಳು ಹೀಗೆ ಮೂರು ವ್ಯಾಕರಣದ ಬಗ್ಗೆ ನಾನು ವಿವರಣೆ ಕೊಟ್ಟಿದ್ದೆ. ಈಗ ಕೃದಂತಗಳಲ್ಲಿ ಇನ್ನೂ ಹಲವು ಬಗೆ ಇರುವುದರಿಂದ ಅದನ್ನು ನಾನು ಹೇಳ್ತಾ ಇದ್ದೇನೆ. ಕೃದಂತಗಳು ಧಾತುಗಳಿಗೆ ಕೃತ್ ಪ್ರತ್ಯಯಗಳು ಆ ಸೇರಿದಂತೆ ಕೃದಂತನಾಮಗಳು ರೂಪುಗೊಳ್ಳುತ್ತವೆ. ಹೇಗೆ ನೋಡಿ, ಧಾತುಗಳಿಗೆ ಕೃತ್ ಪ್ರತ್ಯಯಗಳು ಸೇರಿ ಅ ಸೇರಿ ಕೃದಂತನಾಮಗಳು ರೂಪುಗೊಳ್ಳುತ್ತವೆ. ಇವುಗಳು ವಿಭಕ್ತಿ ಪ್ರತ್ಯಯವನ್ನು ಹೊಂದಿ ನಾಮಪದಗಳಾಗುತ್ತವೆ. ಇವುಗಳಲ್ಲಿ ಕೃದಂತನಾಮ, ಕೃನ್ನಾಮ, ಕೃದಂತ ಭಾವನಾಮ, ಕೃದಂತ ಕಾವ್ಯಗಳೆಂಬ ಮೂರು ವಿಧಗಳನ್ನು ಇಲ್ಲಿ ನಾವು ಗುರುತಿಸಬಹುದು. ಉದಾಹರಣೆಗೆ ಕೃದಂತನಾಮ ಮಾಡಿದ, ತಿನ್ನುವ, ನಡೆಯುವ, ಹೋಗದ. ಕೃದಂತ ಭಾವನಾಮ ಮಾಟ, ತಿನ್ನುವಿಕೆ, ನಡೆತ, ಹೋಗುವಿಕೆ. ಕೃದಂತ ಕೃದಂತ್ಯಾವ್ಯನಾಮ ಅಂದರೆ ಮಾಡಿ, ತಿಂದ, ನಡೆಯುತ್ತಾ, ಹೋಗುತ್ತಾ ಇತ್ಯಾದಿಗಳು. ಇಲ್ಲಿ ಕೃದಂತನಾಮ, ಕೃದಂತನಾಮ ಭಾವನಾಮ, ಕೃದಂತಾವ್ಯನಾಮ ಒಂದು ವಾಕ್ಯದಲ್ಲಿ ಓದೋದಾದರೆ ಮಾಡಿದ ಮಾಟ ಮಾಡಿ, ತಿನ್ನುವ ತಿನ್ನುವಿಕೆ ತಿಂದ, ನಡೆಯುವ ನಡೆತ ನಡೆಯುತ್ತಾ, ಹೋಗದ ಹೋಗುವಿಕೆ ಹೋಗಲು ಇತ್ಯಾದಿ ಇಲ್ಲಿ ನಾವು ವಿವರಣೆಯನ್ನು ಕೊಡ್ಬೋದು. ಕ್ರಿಯಾಧಾತುವಿನ ಮೇಲೆ ಅಖ್ಯಂತ ಅಖ್ಯಾತ ಪ್ರತ್ಯಯಗಳು ಸೇರಿ ಕ್ರಿಯಾಪದಗಳು ರೂಪುಗೊಳ್ಳುತ್ತವೆ. ಅದೇ ಕ್ರಿಯಾಧಾತುವಿನ ಮೇಲೆ ಕೃತ್ ಪ್ರತ್ಯಯಗಳು ಸೇರಿ ಕೃದಂತಗಳು ರೂಪುಗೊಳ್ಳುತ್ತವೆ. ತದ್ವಿಧಾಂತಗಳು ಉದಾಹರಣೆಗೆ ನೋಡಿ ಇಲ್ಲಿ ಗಾರ, ಈಗ, ಅಡಿಗ, ಒಳ ಇತ್ಯಾದಿಗಳು. ತದ್ವಿತ್ತ ಪ್ರತ್ಯಯಗಳು ನಾಮ ಪ್ರಕ್ರಿಯೆಗಳ ಜೊತೆ ಸೇರಿ ತದ್ದಿದ್ದಾಂತಗಳಾಗಿ ರೂಪುಗೊಳ್ಳುತ್ತವೆ. ಇವುಗಳಲ್ಲಿ ಮೂರು ವಿಧಗಳನ್ನು ನಾವಿಲ್ಲಿ ಗುರುತಿಸಬಹುದು. ತದ್ದಿದ್ದಾಂತ ನಾಮ, ತದ್ದಿದ್ದಾಂತ ಭಾವನಾಮ ಮತ್ತು ತದ್ದಿದ್ದಾಂತಾವ್ಯನಾಮ ಎಂದು ಇಲ್ಲಿ ನಾವುಗಳನ್ನು ನೋಡಿ ಫ್ರೆಂಡ್ಸ್. ಇಲ್ಲಿ ತದ್ದಿದ್ದಾಂತ ನಾಮ ನಾಮಪದಗಳ ಮೇಲೆ ಗಾರ, ಕಾರ, ಇಗ, ವಂತ ಇತ್ಯಾದಿಗಳ ಪ್ರತ್ಯಯಗಳು ಸೇರಿ ರೂಪುಗೊಳ್ಳುತ್ತವೆ. ಉದಾಹರಣೆಗೆ ಹಾವಾಡಿಗ, ಬಳೆಗಾರ ಇವುಗಳು ಪ್ರತ್ಯಯಗಳು. ಗಾರ, ಕಾರ, ಇಗ, ವಂತ, ಒಳ, ಅಡಿಗ, ಇಕ, ಕರಿಕ, ಅಳಿ, ಗುಳಿ, ಆನೆಯ, ಅರ ಇತ್ಯಾದಿಗಳು ನಿಮಗೆ ಉದಾಹರಣೆಗೆ ಇಲ್ಲಿ ನೀಡ್ಬೋದು. ತದ್ದಿದ್ದಾಂತ ಭಾವನಾಮಗಳಲ್ಲಿ ಹೇಳಬೇಕಂದ್ರೆ ಪ ನಾಮಪದಗಳ ಮುಂದೆ ಭಾವಾರ್ಥಗಳನ್ನು ಭಾವಾರ್ಥದಲ್ಲಿ ಥನ, ಇಕೆ, ಪು, ಉ, ಮೆ ಪ್ರತ್ಯಯಗಳು ಸೇರಿ ರೂಪುಗೊಳ್ಳುತ್ತವೆ. ಉದಾಹರಣೆಗೆ ಬಡತನ, ಚೆಲುವಿಕೆ, ಕಿವುಡ, ಬಿಳುಪು, ಜಾಣ್ಮೆ, ಹಿರಿಮೆ ಇತ್ಯಾದಿಗಳನ್ನು ನಾವಿಲ್ಲಿ ತದ್ದಿದ್ದಾಂತ ನಾಮಗಳಿಗೆ ಉದಾಹರಣೆಗಳನ್ನು ತಗೊಳ್ಬೋದು. ಇಲ್ಲಿ ಮೂರನೇದಾಗಿ ತದ್ದಿದ್ದಾಂತಾವ್ಯ ನಾಮ ಯಾವುದು ಬರ್ತದೆ? ನಾಮಪದಗಳ ಮುಂದೆ ಅಂತೆ, ಒಲು, ತನಕ, ವರೆಗೆ, ಮಟ್ಟಿಗೆ, ಓಸ್ಕರ, ಸಲುವಾಗಿ, ಇಂಥ, ಅಗಿ, ಒಸುಗ ಇತ್ಯಾದಿಗಳೆಲ್ಲ ಒಂದು ತದ್ದಿದ್ದಾಂತಾಯ ಪ್ರತ್ಯಯಗಳಾಗಿ ರೂಪುಗೊಳ್ಳುತ್ತವೆ. ಉದಾಹರಣೆಗೆ ನಾವಿಲ್ಲಿ ಹೇಳ್ಬೋದಾದರೆ ರಾಮನಂತೆ, ಚಂದ್ರನೋಲು, ಮನೆಯ ತನಕ, ಅವನ ಮಟ್ಟಿಗೆ, ಅವನಿಗೋಸ್ಕರ, ಅವನಿಗಿಂತ ಇತ್ಯಾದಿಗಳನ್ನು ನಾವಿಲ್ಲಿ ಉದಾಹರಣೆಗೆ ತಗೊಳ್ಬೋದು. ಸ್ತ್ರೀಲಿಂಗದಲ್ಲಿ ಇತ್ತಿ, ಇತ್ತಿ, ಗಿತಿ, ಈ, ಎ ಪ್ರತ್ಯಯಗಳು ಸೇರುತ್ತವೆ. ಉದಾಹರಣೆಗೆ ಹೂವಾಡಗಿತ್ತಿ, ಹೂವಾಡಿ ಸಾರಿ ಅದು ಹೂವಾಡಿಗಿತ್ತಿ. ನಾಮವಾಚಕಗಳ ಪ್ರಕೃತಿಗಳು ಹೀಗಿವೆ. ನಾಮವಾಚಕಗಳಲ್ಲಿ ಒಂದು ವಸ್ತುವಾಚಕ, ಎರಡು ಗುಣವಾಚಕ, ಮೂರು ಸಂಖ್ಯಾವಾಚಕ, ನಾಲ್ಕು ಸಂಖ್ಯೆಯ ವಾಚಕಗಳು, ಐದು ಭಾವನಾಮಗಳು, ಆರು ಪರಿ ಪರಿಮಾಣವಾಚಕಗಳು, ಏಳು ಪ್ರಕಾರವಾಚಕಗಳು, ಎಂಟು ದಿಗ್ವಾಚಕಗಳು, ಒಂಬತ್ತು ಸರ್ವನಾಮ ಎಂದು ನಿಮಗೆ ಇಲ್ಲಿ ಒಂಬತ್ತು ವಿಂಗಡಗಳನ್ನಾಗಿ ಇಲ್ಲಿ ಗುಂಪುಗಳಾಗಿ ವಿಂಗಡಿಸಿದ್ದಾರೆ. ವಸ್ತುವಾಚಕದಲ್ಲಿ ಚೇತನ ಅಚೇತನ ವಸ್ತುಗಳಾಗಿ ವ್ಯಕ್ತಿ, ವಸ್ತು, ಸ್ಥಳ, ಹೆಸರನ್ನು ಸೂಚಿಸುವ ಶಬ್ದಗಳೆಲ್ಲವೂ ವಸ್ತುವಾಚಕಗಳಾಗಿವೆ. ನೋಡಿ, ಇಲ್ಲಿ ವಸ್ತುವಾಚಕಗಳನ್ನು ಯಾವುದಕ್ಕೆ ನಾವಿಲ್ಲಿ ಉಪಯೋಗಿಸ್ತೇವೆ? ವ್ಯಕ್ತಿ, ವಸ್ತು, ಸ್ಥಳದ ಹೆಸರನ್ನು ಸೂಚಿಸುವ ಶಬ್ದಗಳೆಲ್ಲವೂ ವಸ್ತುವಾಚಕಗಳು ಆಗಿವೆ. ಉದಾಹರಣೆಗೆ ಕಾಯಿ, ರಾಮ, ಹೆಂಗಸು, ನೆಲ ಇತ್ಯಾದಿಗಳು ನಾವಿಲ್ಲಿ ಉದಾಹರಣೆಗೆ ಮಾಡ್ಕೊಳ್ಬೋದು. ವಸ್ತುವಾಚಕಗಳಲ್ಲಿ ಮೂರು ವಿಧಗಳನ್ನು ನಾವಿಲ್ಲಿ ಗುರುತಿಸ್ಬೋದು. ಒಂದು ರೂಢನಾಮ, ಒಂದು ಅಂಕಿತನಾಮ ಮತ್ತು ಒಂದು ಅನ್ವರ್ಥನಾಮ ಅಂತ ಹೇಳ್ಕೊಂಡು. ಇಲ್ಲಿ ವಸ್ತುವಾಚಕಗಳಲ್ಲಿ ಮೂರು ವಿಧಗಳು: ಒಂದು ರೂಢನಾಮ, ಎರಡು ಅಂಕಿತನಾಮ, ಮೂರು ಅನ್ವರ್ಥನಾಮ ಅಂತ ಹೇಳಿಕೊಂಡು. ರೂಢನಾಮವು ರೂಢಿಯಿಂದ ಬಂದಂಥ ಸಾಮಾನ್ಯ ವಾಚಕಗಳು ರೂಢನಾಮಗಳಾಗ್ತವೆ. ರೂಢಿಯಿಂದ ಬಂದಂಥವು, ಹಿಂದಿನಿಂದ ರೂಢಿಸಿಕೊಂಡು ಬಂದಂಥವು, ಹಿಂದಿನ ಕಾಲದಿಂದ ಅಥವಾ ಬಾಯಿಂದ ಬಾಯಿಗೆ ಬಾಯಿಂದ ಬಾಯಿಗೆ ರೂಢಿಸಿ ರೂಢಿಯಲ್ಲಿ ಬಂದವು, ನಾವು ಮಾಡಿಕೊಳ್ಳುವುದಲ್ಲ, ಬಂದ ರೂಢಿಯಲ್ಲಿ ಬಂದಂಥ ಒಂದು ಸಾಮಾನ್ಯ ವಾಚಕಗಳು ಅಂತ ಹೇಳ್ಬೋದು. ಉದಾಹರಣೆಗೆ ಇಲ್ಲಿ ಕೊಟ್ಟಿದ್ದೇನೆ: ನದಿ, ಪರ್ವತ, ಊರು, ಹಳ್ಳ, ನಗರ, ಹುಡುಗ ಇತ್ಯಾದಿಗಳು. ನೋಡಿ, ಇಲ್ಲಿ ನದಿ, ಪರ್ವತ, ಊರು, ನದಿ, ಹಳ್ಳಿ, ನಗರ ಮತ್ತು ಹುಡುಗ ಇತ್ಯಾದಿಗಳು ರೂಢನಾಮಕ್ಕೆ ಇಲ್ಲಿ ನಿಮಗೆ ಉದಾಹರಣೆಗಳಾಗಿವೆ. ಅಂಕಿತ ನಾಮದಲ್ಲಿ ವ್ಯವಹಾರ ಉಪಯೋಗಕ್ಕಾಗಿ ಇಟ್ಟುಕೊಂಡಂಥ ಹೆಸರುಗಳು ಅಂಕಿತ ನಾಮಗಳು. ವ್ಯವಹಾರಕ್ಕೆ ಅಂತ ಹೇಳಿದರೆ ಅದು ಈಗ ಒಂದು ಹಿಮಾಲಯ, ಈಗ ಒಂದು ಅಂಕಿತ ನಾಮ, ಇದಕ್ಕೆ ಇದಕ್ಕೆ ಒಂದು ಹೆಸರು, ಈ ಅಂಗಡಿಗೆ ಇದೇ ಹೆಸರು, ಈ ಇದಕ್ಕೆ ಇದೇ ಹೆಸರು ಅಂತ ಹೇಳಿ ನಾವು ಇಟ್ಟುಕೊಳ್ಳೋದಕ್ಕೆ ಒಂದು ಅಂಕಿತ ನಾಮ ಅಂತ ಹೇಳೋದು. ಉದಾಹರಣೆ ಗಂಗಾ, ಕಾವೇರಿ, ಹಿಮಾಲಯ, ಮೈಸೂರು ಇತ್ಯಾದಿಗಳೆಲ್ಲವೂ ಒಂದು ಅಂಕಿತ ನಾಮ. ಅನ್ವರ್ಥ ನಾಮ ಯಾವುದರಲ್ಲಿ ಬರ್ತದೆ ಫ್ರೆಂಡ್ಸ್? ಅನ್ವರ್ಥ ನಾಮ ಯಾವುದರಲ್ಲಿ ಬರ್ತದೆ ಅಂತ ಹೇಳಿದರೆ ಅರ್ಥಕ್ಕೆ ಅನುಗುಣವಾಗಿ ಇಟ್ಟುಕೊಳ್ಳುವ ಹೆಸರುಗಳೆಲ್ಲ ಕೂಡ ಒಂದು ಅನ್ವರ್ಥನಾಮ ಆಗ್ತದೆ. ಅರ್ಥಕ್ಕೆ ಅನುಗುಣವಾಗಿ ಇಟ್ಟು ಹೆಸರುಗಳೆಲ್ಲ ಅನ್ವರ್ಥನಾಮಗಳು. ಉದಾಹರಣೆಗೆ ನೋಡಿ, ಕುಂಟ, ಕುರುಡ, ಕಿವುಡ, ವ್ಯಾಪಾರಿ, ವಿದ್ವಾಂಸ, ರೋಗಿ, ಯೋಗಿ ಇತ್ಯಾದಿಗಳೆಲ್ಲವೂ ನಿಮಗೆ ಇಲ್ಲಿ ಅನ್ವರ್ಥನಾಮಗಳಿಗೆ ಇಲ್ಲಿ ಅನ್ವಯಿಸ್ತವೆ. ನೋಡಿ, ಕುಂಟ, ಕುರುಡ, ಕಿವುಡ, ವ್ಯಾಪಾರಿ, ವಿದ್ವಾಂಸ, ರೋಗಿ, ಯೋಗಿ ಇವುಗಳೆಲ್ಲವೂ ನಿಮಗೆ ಅನ್ವರ್ಥನಾಮಗಳಲ್ಲಿ ಬರ್ತವೆ. ಗುಣವಾಚಕಗಳು ವಸ್ತು, ಗುಣ, ರೀತಿ, ಸ್ವಭಾವಗಳನ್ನು ತಿಳಿಸುವ ವಿಶೇಷಗಳೆಲ್ಲವೂ ಕೂಡ ಒಂದು ವಸ್ತುವಿನ ಗುಣದ ಬಗ್ಗೆ ಹೇಳುವಂತಹ ಒಂದು ವಿಶೇಷವಾದ ಶಬ್ದಗಳು ಅಂದರೆ ಗುಣವಾಚಕಗಳು ಅಂತ ಹೇಳ್ಬೋದು. ಉದಾಹರಣೆಗೆ ದೊಡ್ಡ ಕಲ್ಲು, ಅದು ದೊಡ್ಡದಿದೆ, ಅದಕ್ಕೆ ದೊಡ್ಡ ಕಲ್ಲು ಎಂಬ ಪದ ಕೂಡ ಇಲ್ಲಿ ವಿಶೇಷಣ. ಕಲ್ಲು ಎಂಬುದು ವೈಶಿಷ್ಟ್ಯ. ಇಲ್ಲಿ ಇಲ್ಲಿ ದೊಡ್ಡ ಕಲ್ಲು ಪದದಲ್ಲಿ ದೊಡ್ಡ ಎಂಬುದೊಂದು ವೈಶಿಷ್ಟ್ಯ. ಹೀಗೆ ಕೆಂಪು ಬಟ್ಟೆ, ಬೇಲ್ಗೊಡೆ, ಕಾರ್ಮೋಡ ಇತ್ಯಾದಿಗಳು ಇಲ್ಲಿ ಉದಾಹರಣೆಗೆ ನಾವು ತಗೊಳ್ಬೋದು. ಸಂಖ್ಯಾವಾಚಕಗಳಲ್ಲಿ ಸಂಖ್ಯೆಯನ್ನು ಹೇಳುವ ಶಬ್ದಗಳೆಲ್ಲವೂ ಸಂಖ್ಯಾವಾಚಕಗಳು. ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು ಈ ಥರ ಹೇಳುವ ಎಲ್ಲ ಒಂದು ಸಂಖ್ಯಾವಾಚಕಗಳು. ಅಂದರೆ ಅಂಕಿ ಅಂಶಗಳನ್ನು ನಾವು ಲೆಕ್ಕಾಚಾರಕ್ಕೆ ಮಾಡುವಾಗ ಸಂಖ್ಯಾವಾಚಕಗಳು ಅಂತ ಇಲ್ಲಿ ಹೇಳ್ಬೋದು. ಸಂಖ್ಯೆಯ ವಾಚಕಗಳು ಅಂತ ಹೇಳಿದರೆ ಸಂಖ್ಯೆಯ ವಾಚಕಗಳು, ಸಂಖ್ಯಾವಾಚಕಗಳು ಬೇರೆ, ಸಂಖ್ಯೆಯ ವಾಚಕಗಳು ಅಂತ ಬರ್ತದೆ. ಸಂಖ್ಯೆಯಲ್ಲಿ ಕೂಡಿದ ವಸ್ತುಗಳನ್ನು ಹೇಳುವ ಶಬ್ದಗಳು ಸಂಖ್ಯೆಯ ವಾಚಕಗಳಾಗ್ತವೆ. ಒಂದು ಉದಾಹರಣೆ ಹೇಳುವುದಾದರೆ ಮೂರು, ಮೂವರು, ಎರಡನೆಯ, ಮೂರನೆಯ, ಇಬ್ಬರು, ಐವರು, ಐದನೆಯ ಇವುಗಳೆಲ್ಲ ಸಂಖ್ಯೆಯ ವಾಚಕಗಳು. ನೋಡಿ, ಇಲ್ಲಿ ಸಂಖ್ಯೆಯ ವಾಚಕಗಳು ಒಂದು, ಎರಡು, ಮೂರು ಆದರೆ ಸಂಖ್ಯೆಯ ವಾಚಕಗಳು ಏನು ಹೇಳ್ತವೆ ಹೇಳಿದರೆ ಮೂರು, ಮೂರಕ್ಕಿಂತ ಅಂದರೆ ನಾವು ಮೂವರು, ನಾಲ್ವರು, ಇಬ್ಬರು ಆ ಥರ ಒಂದು ಹೇಳೋದಕ್ಕೆ ಇಲ್ಲಿ ಸಂಖ್ಯೆಯ ವಾಚಕಗಳು ಅಂತ ಹೇಳ್ತಾರೆ. ಭಾವನಾಮಗಳು ವಸ್ತು ಮತ್ತು ಕ್ರಿಯೆಯ ಭಾವವನ್ನು ತಿಳಿಸುವಂತಹ ಶಬ್ದಗಳು ಭಾವನಾಮಗಳು ಅಂತ ಎನ್ಸ್ಕೊಳ್ತವೆ. ಉದಾಹರಣೆಗೆ ಬಿಳಿದರ ಭಾವ, ಬಿಳಿದರ ಭಾವ ಬಿಳುಪು ತದ್ವಿಂತ ನಾಮ ಆಗ್ತದೆ ಇದು ಬಂತ ಭಾವನಾಮ. ಕರಿದರ ಭಾವ ಕಪ್ಪು ತದ್ವಿಂತ ನಾಮ ಭಾವನಾಮ. ಹಿರಿದರ ಭಾವ ಹಿರಿಮೆ, ಇದು ಕೂಡ. ನೋಡುವುದರ ಭಾವ ನೋಟ, ಅಂದರೆ ವಸ್ತುಗಳ ಕ್ರಿಯೆಗಳನ್ನು, ಏನು ವಸ್ತುಗಳು ಏನು ಮಾಡ್ತವೆ, ಕಪ್ಪು ಇದು ಏನು ಭಾವನೆಗಳಿಗೆ, ಅದರ ನಾವು ಈಗ ಭಾವನೆಗಳಂತ ಹೇಳಿದರೆ ಮಾಡುವುದು ಯಾವ ರೀತಿ, ಕೂಡು ಕೊಡುವುದರಿಂದ ಕೊಡುವಾಗ ಒಂದು ಭಾವನೆ ಬರುವುದು, ಹಿರಿಯರ ಭಾವನೆ ಹೇಗಿರ್ತದೆ, ಕರಿದರ ಭಾವನೆ, ಬಿಳಿದರ ಭಾವನೆ, ಈ ಥರ ಎಲ್ಲ ಭಾವನಾಮಗಳು ಅಂತ ಹೇಳ್ಬೋದು. ಇಲ್ಲಿ ಪರಿವಾಚಕಗಳು ನೋಡಿ, ವಸ್ತು ಸಾಮಾನ್ಯ ಅಳತೆ, ಪರಿಮಾಣ, ಗಾತ್ರಗಳನ್ನು ಹೇಳುವ ಶಬ್ದಗಳು ಪರಿಮಾಣವಾಚಕಗಳು ಎನಿಸ್ಕೊಳ್ತವೆ. ಉದಾಹರಣೆಗೆ ಪರಿಮಾಣವಾಚಕಕ್ಕೆ ಹಲವು ದಿನಗಳು, ಕೆಲವು ಊರುಗಳು ಇತ್ಯಾದಿ. ಪರಿಮಾಣಕ್ಕೆ ಹಲವು ದಿನಗಳು, ಕೆಲವು ಊರುಗಳು ಉದಾಹರಣೆಗಳಾಗಿವೆ. ಗಾತ್ರಕ್ಕೆ ಗುಡ್ಡದಷ್ಟು, ಆನೆಯಷ್ಟು, ಪಲ್ಲದನಿತು ಇತ್ಯಾದಿಗಳು. ಅಳತೆಗೆ ಅಳತೆಗೆ ಅಷ್ಟು ದೂರ, ಇಷ್ಟು ದೂರ, ಇಷ್ಟು ಪುಸ್ತಕ, ಹೀಗೆಲ್ಲ ಇವುಗಳನ್ನು ನಾವು ಉದಾಹರಣೆಗೆ ತಗೊಳ್ಳಿ ಪರಿಮಾಣ ವಾಚಕಗಳು. ಪ್ರಕಾರವಾಚಕಗಳು ಇಲ್ಲಿ ಏನು ಹೇಳ್ತೇವೆ? ವಸ್ತುಗಳ ಸ್ಥಿತಿ ಮತ್ತು ರೀತಿಗಳನ್ನು ತಿಳಿಸುವ ಶಬ್ದಗಳಿಗೆ ಪ್ರಕಾರವಾಚಕಗಳು ಎನಿಸುವು. ಇವು ಒಂದು ಬಗೆಯ ವಾಚ್ ಗುಣವಾಚಕಗಳೇ ಆಗಿರಬಹುದು. ಉದಾಹರಣೆಗೆ ಅಂತ, ಅಂಥದ್ದು, ಅಂತಹುದು, ಇಂಥ, ಇಂತಹುದು, ಇಂತಹುದು, ಎಂತಹುದು, ಅಂತನು, ಅಂಥವಳು, ಇಂಥದು ಅಂತ ಎಲ್ಲ ಒಂದು ಏನು ನಿಮಗೆ ಪ್ರಕಾರವಾಚಕಗಳು. ಪ್ರಕಾರವಾಚಕಗಳಿಗೆ ಅಂತ, ಇಂಥ. ಈಗ ಪ್ರಕಾರವಾಚಕಗಳಿಗೆ ಉದಾಹರಣೆ ಕೊಡಿ ಅಂತ ಹೇಳಿದ ತಕ್ಷಣ ನೀವೇನು ಮಾಡಬೇಕು? ಅಂತ, ಅಂಥದ್ದು, ಇಂಥದ್ದು, ಇವುಗಳೆಲ್ಲ ಒಂದು ಗುಣವನ್ನು ಹೇಳುವಂಥ, ಅವಳ ಹಾಗೆ ಇವಳಿ ಹೀಗೆ ಅಂತ ನಾವು ಹೇಳ್ತೇವಲ್ಲ, ಅದೇ ರೀತಿ ಇದು ಒಂದು ಗುಣವಾಚಕಗಳನ್ನು ತಿಳಿಸೋದು. ದಿಗ್ವಾಚಕಗಳು ದಿಕ್ಕುಗಳನ್ನು ಹೇಳುವಂಥದ್ದು. ದಿಗ್ವಾಚಕಗಳು ದಿಕ್ಕುಗಳನ್ನು ನೋಡಿ, ದಿಕ್ಕುಗಳು ಹೆಸರನ್ನು ಸೂಚಿಸುವ ಶಬ್ದಗಳೆಲ್ಲ ದಿಗ್ವಾಚಕಗಳಾಗಿರುತ್ತವೆ. ಉದಾಹರಣೆ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ, ನೈಋತ್ಯ ಹೀಗೆ. ಸರ್ವನಾಮ ವಸ್ತುವಾಚಕಗಳಾದ ನಾಮಪದಗಳ ಸ್ಥಾನದಲ್ಲಿ ನಿಂತು ಅವುಗಳನ್ನು ಬೋಧಿಸುವ ಶಬ್ದಗಳೆಲ್ಲವೂ ಸರ್ವನಾಮಗಳಾಗಿರ್ತವೆ. ಸರ್ವನಾಮಗಳದನ್ನು ನಾನು ನಿಮಗೆ ಮುಂದುವರಿಸ್ತೇನೆ ಫ್ರೆಂಡ್ಸ್. ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲಿಗೆ ಒಂದು ಸಬ್ಸ್ಕ್ರೈಬ್ ಕೊಡಿ, ಲೈಕ್ ಕೊಡಿ. Thank you.